ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗದ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ಶ್ರೀ ಪಾರ್ವತಾಂಬಿಕೆ ಸಮೇತ ನಾಗೇಶ್ವರ ಸ್ವಾಮಿ ಪ್ರಸಿದ್ಧತು. ಶ್ರೀ ಮಹಾಗಣಪತಿ ಪಾರ್ವತಿ ಸಮೇತ ನಾಗೇಶ್ವರ ಸ್ವಾಮಿ ದೇವಸ್ಥಾನ ಬೇಗೂರು ಹಾಗೂ ನಿಂಬಾಪುರಿ ಭಾಸ್ಕರ ಕ್ಷೇತ್ರ ಎಂದು ಪ್ರಸಿದ್ಧವಾಗಿರುವಂಥ ಒಂದು ಊರು. ಇಲ್ಲಿ ಪಂಚಲಿಂಗಗಳು ಅಂದರೆ ನಾಗೇಶ್ವರ, ನಗರೇಶ್ವರ, ಚೋಳೇಶ್ವರ ಮತ್ತು ಕಾಳಿಕಮಠೇಶ್ವರ ಹಾಗೂ ಕರ್ಣೇಶ್ವರ ಅಂತ ಪಂಚಲಿಂಗಗಳು. ಅಂದರೆ ಪಂಚಭೂತಕ್ಕೆ ರೆಪ್ರೆಸೆಂಟ್ ಮಾಡುವಂಥ ಲಿಂಗಗಳಿವೆ. ಈ ದೇವಸ್ಥಾನ ಬಂದು ರಾಜೇಂದ್ರ ಚೋಳ ಕಾಲದಲ್ಲಿ ಅಂದರೆ 12ನೇ ಶತಮಾನದಲ್ಲಿ ಬ್ರಹ್ಮರಥೋತ್ಸವ ಸ್ಟಾರ್ಟ್ ಆಗುತ್ತೆ. ಅಂದರೆ ನಮ್ಮನ್ನ ತಮಿಳುನಾಡಿಂದ ಶೈವ ಆಗಮ ಅಂದರೆ ಆಗಮಿಕರಾಗಿ ನಮ್ಮನ್ನ ಅಲ್ಲಿಂದ ಕರ್ಕೊಂಡ್ಬರ್ತಾರೆ. ಈ ದೇವಸ್ಥಾನ ಇದಕ್ಕೆ ಮುಂಚೆ ವೇದೋಕ್ತವಾಗಿ ಪೂಜೆ ನಡೀತಾ ಇರುತ್ತೆ.
ನಗರೇಶ್ವರನ ಹೆಸರಿನಲ್ಲಿತ್ತು ಸಾವಿರಾರು ಕೋಟಿ ಸ್ವತ್ತು. ಹರಿದು ಹಂಚಿಕೊಂಡ ಭೂಮಾಫಿಯಾ, ದೀಕ್ಷಿತರು, ಅರ್ಚಕರು. ಪ್ರೆಸ್ಟೀಜ್, ನಂದಿ ಸಿಟಾಡೆಲ್, ವಾಲ್ಮಾರ್ಕ್ ಖಾಸಾ ಗ್ರ್ಯಾಂಡ್ ಕಬಳಿಸಿದ ದೇಗುಲದ ಆಸ್ತಿಗೆ ಡಿಮ್ಯಾಂಡೋ ಡಿಮ್ಯಾಂಡ್. ಭೂಮಾಫಿಯಾ ನುಂಗಿದಂತಹ ಆಸ್ತಿ ದೇವರಿಗೆ ವಾಪಸ್ ಸಿಗುತ್ತಾ?
ಅದರ ತೀರ್ಮಾನ ಇವತ್ತಲ್ಲ, ಮುಂದೊಂದು ಕಾಲ ಬರಬೇಕಾಗ್ತದೆ.
ಬೇಗೂರಿನ ನಗರೇಶ್ವರ ಆಗುತ್ತಾನ ಮತ್ತೆ ಶ್ರೀಮಂತ? ಕಣ್ತೆರೆದು ನೋಡು ನಗರೇಶ್ವರ. Zebra exclusive.